ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಓಕೆ, ಪುಡಾಂಗ್ ಪ್ರಜ್ವಲ್ ಪರಾರಿ ವೀರ ಪುಡಾಂಗ್ ಪ್ರಜ್ವಲ್ನನ್ನ ಎಸ್ ಐ ಟಿ ಹೆಡೆಮುರಿ ಕಟ್ಟಿದೆ. ಈಗಾಗಲೇ ಆತನನ್ನು ಮೆಡಿಕಲ್ ಟೆಸ್ಟ್ಗೆ ಮೆಡಿಕಲ್ ಟೆಸ್ಟ್ಗೆ ಆತನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಬೌರಿಂಗ್ ಆಸ್ಪತ್ರೆಗೆ ಪುಡಾಂಗ್ ಪ್ರಜ್ವಲ್. ಬೌರಿಂಗ್ನಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಮೆಡಿಕಲ್ ಟೆಸ್ಟ್ ಅಂತೆ. ಅಬಾಬಾಬಾಬಾ, ಪ್ರಜ್ವಲ್ನನ್ನ ಕರೆತರುವುದಾಗಿ ವೈದ್ಯರಿಗೆ ಎಸ್ ಐ ಟಿ ಮಾಹಿತಿ. ಸಂಸದ ಪ್ರಜ್ವಲ್ ರೇವಣ್ಣ ಮೆಡಿಕಲ್ ಟೆಸ್ಟ್ಗೆ ವೈದ್ಯರ ಸಿದ್ಧತೆ. ಏನೆಲ್ಲ ಮೆಡಿಕಲ್ ಟೆಸ್ಟ್ ಮಾಡ್ತಾರೆ? ಇತರ ರೋಗಿಗಳಿಗೆ ಪಡೆದಾಟ ರೀ. ಇವನೇನು ವಿ ಐ ಪಿ ಅಲ್ಲ ರೀ. ವಿ ಐ ಪಿ ಅಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಪರ್ಸನ್, ಇವನು very very idiot person. V I P ಪಕ್ಕದಲ್ಲಿಡಿ, road ಸೈಡಲ್ಲಿ ಮಾಡಿ ಸಾಕಿ ಒಂದು ಮೆಡಿಕಲ್ ಟೆಸ್ಟು. ಹೌದು, ಯಾದಗಿರಿಯಲ್ಲಿ ಒಂದು ಕಡೆ ನಾನು ನೋಡಿದ್ದೀನಿ, ನಾನೇ ಸುದ್ದಿ ಮಾಡಿದ್ದೀನಿ. ಯಾದಗಿರಿಯಲ್ಲಿ ಒಂದು ಕಡೆ ಏನೋ ತೀರ್ಕೊಂಡ ನಂತರ ಮಾಡ್ತಾರಲ್ಲ, ಆ ಟೆಸ್ಟನ್ನು ರೋಡ್ ಸೈಡಲ್ಲಿ ಮಾಡ್ತಾಯಿದ್ರು. ಮರಣೋತ್ತರ ಪರೀಕ್ಷೆ, ಮರಣೋತ್ತರ ಪರೀಕ್ಷೆ ಕರ್ನಾಟಕದಲ್ಲಿ ನಡೆದಿದೆ ರೋಡ್ ಸೈಡಲ್ಲಿ, ಸಾಕ್ಷ್ಯ ಇದೆ ನನ್ನ ಬಳಿ. ರಾಯಚೂರು, ಯಾದಗಿರಿ. ಇವನಿಗಾಗಿ ಈಗ ರೋಗಿಗಳು ಪರದಾಡಬೇಕಂತೆ. ಯಾರಿವ? ವಿ ಐ ಪಿ ಅಲ್ಲ ಸರ್. ವಿ ಐ ಪಿ ಅಂದರೆ ವೆರಿ ಇಂಪಾರ್ಟೆಂಟ್ ಪರ್ಸನ್ ಅಂತ ಅರ್ಥ. ವಿ ವಿ ಐ ಪಿ ಅಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಪರ್ಸನ್. ಇವನು ವೆರಿ ಇಡಿಯಟ್ ಪರ್ಸನ್. ಹೌದು, ಇವನಿಗಾಗಿ ಬಾಕಿದ್ದವ್ರು ಯಾಕೆ ಪರದಾಡಬೇಕು? ಬಾಕಿ ಇದ್ದವರಿಗೆ ಕರೆಕ್ಟಾಗಿ ವ್ಯವಸ್ಥೆ ಮಾಡಿ. ಬೌರಿಂಗ್ ಆಸ್ಪತ್ರೆಯ ಮುಖ್ಯಸ್ಥರಿಗೆ ಹೇಳುವಂಥ ವಿಚಾರ. ಈ ಇಡಿಯಟ್ ಬರ್ತಾನೆ ಅಂತಂದ್ಬಿಟ್ಟು ಅವ್ರಿಗೆ ಅವ್ರು ಕೊಡಬೇಡವಾ? ಅವ್ರೇನು ತಪ್ಪು ಮಾಡಿದ್ದಾರೆ? ಅವರು ಹಿಂಗೆ ವಿಡಿಯೋ ಮಾಡಿದರೆ ನೀವು ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾ ಇದ್ರಾ? ಇದು ನಿಮ್ಮ ತಲೆಯಲ್ಲಿ ಇರಲ್ವಾ ಬಾಕಿ ಉಳಿದವರಿಗೆ ತೊಂದರೆ ಆಗುತ್ತೆ ಅಂತೇಳಿ ಅದಕ್ಕೊಂದು ವಿಶೇಷ ವ್ಯವಸ್ಥೆ ಮಾಡಬೇಕಲ್ಲ. ರೋಗಿಗಳನ್ನು ತಡಿಬೇಡಿ ದಯವಿಟ್ಟು. ಆಮೇಲೆ ನಮ್ಮ ಆರೋಗ್ಯ ಸಚಿವರಿಗೂ ಹೇಳ್ತಾ ಇರುವಂಥದ್ದು, ದಿನೇಶ್ ಗುಂಡೂರಾವ್ ಅವರು, ಏನಿದು ನೀವು ಹೇಳ್ತಾ ಇರ್ತೀರಿ ಪ್ರತಿಯೊಂದು ಸಲ ತಪ್ಪಿಸ್ಕೊಂಡ ಮತ್ತೊಂದು ಅಂತೇಳಿ ಟ್ವೀಟ್ ಮಾಡ್ತಾ ಇರ್ತೀರಿ. ಈಗ ಯಾಕೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಬೇರೆ ಪ ರೋಗಿಗಳು ಪರದಾಡಬೇಕು ಇವನಿಗಾಗಿ? ಇಡಿಯಟ್ ಇವನಿಗಾಗಿ ಯಾಕೆ ರೀ? ಅಲ್ಲಿ ಪೊಲೀಸ್ ಅಲ್ಲಿ ಏರ್ಪೋರ್ಟಲ್ಲಿ ಇಳಿದಾಗ ಹೇಳ್ತಾ ಇದ್ರು, ನನ್ನ ಯಾರು ಮುಟ್ಟಬೇಡಿ ಮತ್ತೊಂದು. ಯಾಕೆ ಮುಟ್ಟಬಾರ್ದಂಥ ರೋಗ ಇದೆಯಾ?
ಯಾವುದೇ ಕಾರಣಕ್ಕೂ ವೀಕ್ಷಕರೇ ದಯವಿಟ್ಟು ನೆನಪಿಟ್ಕೊಳ್ಳಿ, ಇಂಥದನ್ನು ಈ ಈ ಈ ಅಡ್ಜಸ್ಟ್ಮೆಂಟ್ ಸರ್ಕಾರಗಳಿಗೆ ಎಲ್ಲ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡೋಕ್ಕೆ ಬಿಡಬೇಡಿ. ನಮಗೆ ನಿಜವಾಗಲೂ ಕಾನೂನಿನ ಬಗ್ಗೆ ಮತ್ತು ನಮ್ಮ ನ್ಯಾಯಾಲಯದ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಆದರೆ ಸಾಕ್ಷಿನಾಶ ಮಾಡಿದ್ದಾರೆ, ಇದು ಯಾರು ಹೇಳ್ಕೊಡದೆ ಮಾಡಿರ್ತಾರೆ ಸಾಕ್ಷಿನಾಶ? ಈಗಲೂ ಈಗಲೂ ಹೇಳ್ತಾ ಇರುವಂಥದ್ದು, ಅಲ್ಲಿ ಅನೇಕ ಹೆಣ್ಮಕ್ಳಿಗೆ ತೊಂದರೆ ಆಗಿದೆ, ನಿಮಗೆ ಹೇಳ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ. ಆದರೆ ಒಬ್ಬರಾದರೂ ಎದ್ದು ಬನ್ನಿರಿ, ಚಂಡಿ ಚಾಮುಂಡಿಯಾಗಿ ಒಬ್ಬರಾದರೂ ಎದ್ದು ಬನ್ನಿರಿ, ಈತನ ವಿರುದ್ಧ ಕಂಪ್ಲೇಂಟ್ ಮಾಡಿರಿ. ಓಕೆ, ದೀಪ್ತಿ ಅವರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ದೀಪ್ತಿ ಪ್ರತಿ ಸಲ ನೋಡ್ತಾ ಇರ್ತಾರೆ ಇಂಥ ಆಸ್ಪತ್ರೆಗಳಲ್ಲಿ ಏನೆಲ್ಲ ಘಟನಾವಳಿಗಳಾಗತ್ತೆ ಅಂತೇಳಿ. ದೀಪ್ತಿ, ಬಹುಶಃ ನಿಮಗೂ ಭಾಳ ದುಃಖ ಆಗ್ತಾ ಇರ್ಬೋದು, ಯಾಕೆಂತಂದರೆ ಯಾವನೋ ಕಿತ್ತೋಗಿರೋನಿಗೆ ಇಷ್ಟೆಲ್ಲ ಬಂದೋಬಸ್ತ್ ಮಾಡುವಂಥ ಸಂದರ್ಭದಲ್ಲಿ ಪಾಪ ಕಷ್ಟಪಟ್ಟು ದುಡಿದು ಟ್ಯಾಕ್ಸ್ ಕಟ್ಟುವಂಥವರು ಏನೋ ಒಂದು ಬಂದಿರ್ತಾರೆ ಗೌರ್ಮೆಂಟ್ ಆಸ್ಪತ್ರೆ ಅಂತ ಅಂದ್ಬಿಟ್ಟು, ಅವ್ರಿಗೆ ಈ ರೀತಿ ತಡೆ ಹಿಡಿತಾ ಇದ್ದಂಗ ತಡೆ ಹಿಡಿತಾ ಇದ್ದಾಗ ನಮಗೆಲ್ಲ ರಕ್ತ ಕುದಿಯತ್ತೆ ರೀ. ಅವ್ರಿಗೇನಾದರೂ ವ್ಯವಸ್ಥೆ ಮಾಡಿದ್ರಾ? ಇಲ್ಲ ಅಂತಂದರೆ ಒಂದು ಹೇಳ್ತೀನಿ ದೀಪ್ತಿ ಅವರೇ, ನಮ್ಮ ಈ ಪ್ರಜ್ವಲ್ ರೇವಣ್ಣ ಸ್ಟೋರಿ ಮಿಸ್ ಆದರೂ ಪರವಾಗಿಲ್ಲ, ಆದರೆ ಅವರಿದಾರಲ್ಲ ಯಾರು ರೋಗಿಗಳು, ಆ ರೋಗಿಗಳಿಗೆ ವ್ಯವಸ್ಥೆ ಆಗಿದ್ದೇ ಇಲ್ಲ ಅನ್ನೋದೇ ನಮ್ಮದೊಂದು ಸ್ಟೋರಿ ಆಗಬೇಕು. ಪ್ಲೀಸ್, ಏನಾಗ್ತಾ ಇದೆ ಈಗ ಅಲ್ಲಿ?
ಜೆ ಪಿ ಸರ್ ಮಾಡಿರುವಂತಹ ಗನಂದಾರಿ ಕೆಲಸಕ್ಕೆ ಈಗ ವಿ ಐ ಪಿ ಟ್ರೀಟ್ಮೆಂಟ್ ರೀತಿಯಲ್ಲಿ ಪ್ರಜ್ವಲ್ ರೇವಣ್ಣಗೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ. ಬಡ ಪೇಷಂಟ್ಗಳಿಗೆ ಹೋಗ ಹೋಗೋದಕ್ಕೆ ಸಾಕಷ್ಟು ಪರದಾಟ ಮಾಡುವಂತಹ ಸ್ಥಿತಿ ಇದೆ. ಏನ್ ಆಕ್ಚುಲಿ ಇದೆ ಅಂತ ನಾನು ನಿಮಗೆ ತೋರಿಸ್ಕೊಂಡು ಹೊರಡ್ತೀನಿ. ಆ, ಅಂದ್ರೆ ಪ್ರಜ್ವಲ್ ರೇವಣ್ಣ ಎನಿ ಟೈಮ್ ಈಗ ಮೆಡಿಕಲ್ ಚೆಕಪ್ ಚೆಕಪ್ಗೆ ಬರ್ಬೋದು ಅಂತ ಹೇಳಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ, ಇದನ್ನ ನೋಡಿದ್ರೆ ಎಲ್ಲೋ ವಿ ಐ ಪಿ ಮೂವ್ಮೆಂಟ್ ಆಗ್ತಾ ಇದೆ, ಯಾರೋ ದೊಡ್ಡವರು ಬರ್ತಾ ಇದ್ದಾರೆ ಅಂತ ಅನ್ಕೊಳ್ಬೇಕು. ಆದ್ರೆ ಆ, ಪ್ರಜ್ವಲ್ ರೇವಣ್ಣ ಮೆಡಿಕಲ್ ಚೆಕಪ್ ಚೆಕಪ್ಗೆ ಪೊಲೀಸ್ ಇಲಾಖೆ ಮಾಡ್ಕೊಂಡಿರುವಂತಹ ಸಿದ್ಧತೆ. ಒಂದ್ ಕಡೆ ಟ್ರಾಫಿಕ್ ಪೊಲೀಸ್ ಅವರು ರೋಡ್ ನ ಕ್ಲಿಯರ್ ಮಾಡ್ತಾ ಇರುವಂತದ್ದು, ಮತ್ತೊಂದ್ ಕಡೆ ಎಲ್ಲಾ ಪೊಲೀಸ್ ಭದ್ರತೆಯನ್ನ ಕೂಡ ಕೊಡ್ಲಾಗಿದೆ. ಇದ್ರ ಮುಂಚೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಬಡ ರೋಗಿಗಳು ಬರ್ಬೇಕಂತಹ ಸಂದರ್ಭದಲ್ಲಿ ಒಳಗಡೆ ಅವರಿಗೆ ಸ್ಟ್ರೆಚರ್ ಕೊಡದೆ ಇರುವ ಹಾಗೆ, ಆಟೋಗಳನ್ನ ಬಿಡದೆ ಇರುವ ಹಾಗೆ ಆ ರೀತಿಯಾಗಿ ತಡೆ ಹಿಡಿಲಾಗ್ತಾ ಇತ್ತು. ಅಂದ್ರೆ ಸುಮಾರು ಬೆಳಿಗ್ಗೆ ಎಂಟು ಒಂಬತ್ತು ಗಂಟೆ ಹೊತ್ತಿಗೆ ಏನಾಯ್ತು ಅಂತ ಹೇಳಿದ್ರೆ, ಪೀಣ್ಯದಿಂದ ರಾಜು ಅಂತ ಒಬ್ಬ ರೋಗಿ, ಆತನಿಗೆ ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ. ಆತ ಇದೇ ಆಸ್ಪತ್ರೆಗೆ ಬರ್ತಾನೆ. ಹೊಟ್ಟೆ ನೋವಾದಂತಹ ಕಾರಣ ಒಳಗಡೆ ಬಿಡ್ಬೇಕಾಗಿರುತ್ತೆ ಅವನ ಆಟೋವನ್ನ. ಆದ್ರೆ ಇಲ್ಲೇ ತಡೆಯೋ ಹಿಡಿಯುವಂತಹ ಸೆಕ್ಯೂರಿಟಿ ಗಾರ್ಡ್ಗಳು ಹಾಗೆ ಪೊಲೀಸು ಇಲ್ಲ ಒಳ ಹೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿ, ಹೋಗ್ಲಿ ವೀಲ್ ಚೇರ್ ಅನ್ನ ಕೊಡ್ತಾರ ಅಂತ ಹೇಳಿದ್ರೆ ಅದು ಕೂಡ ಆಗೋದಿಲ್ಲ. ವೀಲ್ ಚೇರ್ ಅನ್ನ ನಿರಾಕರಣೆ ಮಾಡ್ತಾರೆ. ಒಬ್ಬ ಹೊಟ್ಟೆ ನೋವಾದಂತಹ ಪೇಷಂಟ್ ಹೇಗೆ ಒಳಗ್ ಹೋಗೋದಕ್ಕೆ ಸಾಧ್ಯ? ಸೊ ಮಾಧ್ಯಮದವರು ಪ್ರಶ್ನೆ ಮಾಡುವಂತಹ ಸಂದರ್ಭದಲ್ಲಿ ಆತನನ್ನ ಒಳಗೆ ಬಿಟ್ಟಿದ್ದಾರೆ. ಸದ್ಯಕ್ಕೆ ಒನ್ ವೇ ಪ್ರಜ್ವಲ್ ರೇವಣ್ಣಗೆ ಹೋಗುವಂತಹ ವೇ ಮೆಡಿಕಲ್ ಚೆಕಪ್ಗೆ ಏನು ಎಮರ್ಜೆನ್ಸಿ ವಾರ್ಡ್ ಇದೆ, ಅಲ್ಲಿ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಯಾರಾದ್ರೂ ರೋಗಿಗಳು ಬಂದ್ರೆ ಅವರನ್ನ ಕೇಳುವಂಥದ್ದು, ಎಲ್ಲಿ ಚೆಕಪ್ ಮಾಡಿಸ್ಕೊಳ್ಬೇಕು, ಯಾರನ್ನ ನೋಡ್ಬೇಕು, I D card ಇದೆಯಾ, ಎಲ್ಲನೂ ಕೂಡ ಅದನ್ನ ಚೆಕ್ ಮಾಡಿ ಒಳಗಡೆ ಕಳಿಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಬಡ ರೋಗಿಗಳಿಗೆ ಹೋಗೋದಕ್ಕೆ ಈಗ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಅವ್ರು ಆಟೋದಲ್ಲಿ ಬಂದ್ರೆ ಎಮರ್ಜೆನ್ಸಿ ಇದ್ರೆ ಆಟೋದೊಳಗೆ ಹೋಗೋದಕ್ಕೂ ಕೂಡ ಪರ್ಮಿಷನ್ ನ ಕೊಡ್ಲಾಗಿದೆ.
ಹಾಂ
ಇದನ್ನ ಮುಂಚಿತವಾಗ್ಲೇ ಬೌರಿಂಗ್ ಆಸ್ಪತ್ರೆಯವರು ಪೊಲೀಸ್ ಅವರ ಕೂತ್ ಜೊತೆ ಕೂತ್ಕೊಂಡು ಮಾತಾಡ್ಬೇಕಾಗಿತ್ತು. ಕಾಮನ್ ಪೇಷಂಟ್ಗೆ ಯಾವುದೇ ರೀತಿಯಾಗಿ ಸಮಸ್ಯೆ ಆಗೋ ರೀತಿ ಆಗದೆ ಇರೋ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕಾಗುತ್ತೆ ಅಂತ. ಆದ್ರೆ ಯಾರೋ ಒಬ್ಬ ವಿ ಐ ಪಿ ಮೆಡಿಕಲ್ ಟೆಸ್ಟ್ಗೆ ಬರ್ತಾನೆ ಅಂತ ಹೇಳಿದ್ರೆ ಬಡ ರೋಗಿಗಳಿಗೆ ಯಾವ ರೀತಿಯಾಗಿ ತೊಂದರೆ ಆಗಬಹುದು ಅನ್ನೋದು ಸಾಮಾನ್ಯವಾಗಿ ಕಾಣಿಸುತ್ತೆ. ಅದೇ ರೀತಿ ಇವತ್ತು ಬೌರಿಂಗ್ ಆಸ್ಪತ್ರೆಯಲ್ಲೂ ಕೂಡ ಆಯ್ತು, ಒಂದಿಬ್ರಿಗೆ ಅದೇ ತರ ಮಾಡಿದ್ರು.
Deepti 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 listen to me Deepti, ಈಗ ಬೇರೆ ಬೇರೆ ರೋಗಿಗಳಿಗೂ ಅವಕಾಶ ಮಾಡಿಕೊಟ್ಟಿದ್ದಾರಲ್ವಾ, ನೀವೇನು ಹೇಳ್ತಾ ಇದ್ರಿ, ರೈಟ್?
ಯಾವಾಗ ಮಾಧ್ಯಮ ಮಾಡ್ಕೊಟ್ಟಿದ್ದಾರೆ ಸರ್.
ಎಕ್ಸಲೆಂಟ್ ಎಕ್ಸಲೆಂಟ್, ಅದು ಬೇಕಿರೋದು ದೀಪ್ತಿ, ವೆರಿ ಗುಡ್, ಅದು ಬೇಕಿರೋದು. ಇವನ ಸ್ಟೋರಿ ಮಿಸ್ ಆದರೂ ಪರವಾಗಿಲ್ಲ, ನಾನು ಮಾಡ್ಕೋತೀನಿ, ಮ್ಯಾನೇಜ್ಮೆಂಟ್ ಜೊತೆ ಮಾತಾಡ್ಕೋತೀನಿ. ಆದರೆ ಆ ರಾಜು ಅಂತ ಬಂದಿದ್ರಲ್ಲ, ಅವರಿಗೆ ಬೇಕಿರುವಂಥ ಟ್ರೀಟ್ಮೆಂಟ್ ಇದು. ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ಈಗಾಗಲೇ ಮುಖ್ಯಸ್ಥರು ವಿಶೇಷವಾಗಿ ಯಾರೆಲ್ಲ ರೋಗಿಗಳು ಬರ್ತಾರೆ ಅವರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಪ್ರಜ್ವಲ್ ರೇವಣ್ಣ ನಡೀತಾ ಇರುತ್ತೆ, ಪ್ರಜ್ವಲ್ ರೇವಣ್ಣ ನಡೀಲಿ ನಡೀದೇ ಇರಲಿ. ಆದರೆ ನಮ್ಮ ಕಳಕಳಿ, ಯಾರಾದರೂ ಒಬ್ಬ ರಿಕ್ಷಾ ಡ್ರೈವರು ಮತ್ತೊಬ್ಬನೋ ಯಾರೋ ಒಂದು ತಾಯಿ ಬರ್ತಾರೆ, ಒಂದು ಹೆಂಗಸು ಬರ್ತಾರೆ, ಕಷ್ಟದಲ್ಲಿದೆ ಅಂತ ಬರ್ತಾರೆ, ಅವರನ್ನು ನೀವು ತಡೆ ಹಿಡಿದ್ರೆ ಇವನಿಗೆ ಬೇಕಾಗಿ, ಈ ಡೇಟಿಗೆ ಬೇಕಾಗಿ, ಇವನೇನು ದೇ ಏನೋ ದೇಶ ಸೇವೆ ಮಾಡಿ ಬಂದಿದ್ದ, ಇವನು ಮಾಡಿರೋದು ಹಲ್ಕಟ್ ಕೆಲಸ ಮಾಡಿರೋದು, ಹೋಗ್ಬಿಟ್ಟು ತಾನು ಮಾಡಿದಂಥ ಹಲ್ಕಟ್ ಕೆಲಸ ಸಿಗಬಾರ್ದು ಅಂತೇಳಿ ಮೊಬೈಲಲ್ಲಿರುವಂಥ ಎಲ್ಲ ವಿಡಿಯೋಗಳನ್ನು ಡಿಲೀಟ್ ಮಾಡಿ ಮೊಬೈಲನ್ನು ಹಾಳು ಮಾಡಿ ಬಂದಿದ್ದಾನೆ. ಮೊಬೈಲನ್ನು ಹುಡುಕ್ತಾ ಇದ್ದೀವಿ ನಾವು. ಅವತ್ತೊಂದು ಹೇಳಿದ್ದಾವ, ಸಾಧ್ಯವಾದರೆ ನಮ್ಮ ಪ್ರೊಡಕ್ಷನ್ ಅವರ ಕೆಲಸ ಮಾಡಿದೆ ಬಿಟ್ಟು ಅವತ್ತು ಹೇಳ್ತಾನೆ ಎರಡು ಸಾವಿರ ವಿಡಿಯೋಗಳಿದೆ ಅಂತೇಳಿ. ಆ ಮೊಬೈಲ್ನ ವಿಡಿಯೋ ತೆಗೀರಿ, ಎಲ್ಲಿದೆ ಮೊಬೈಲ್ ಅಂತ ಹಾಕೋಣ. ರಿಪಬ್ಲಿಕ್ ವರದಿಯಿಂದ ರೋಗಿಗಳಿಗೆ ಸಿಗ್ತಾ ಇದೆ ಚಿಕಿತ್ಸೆ, ಇದು ನಮ್ಮ ಅತಿ ದೊಡ್ಡ ಇಂಪ್ಯಾಕ್ಟ್. ಸ್ಟೋರಿ ಮಿಸ್ ಆದರೂ ಪರವಾಗಿಲ್ಲ, ಆದರೆ ರೋಗಿಗಳಿಗೆ ಚಿಕಿತ್ಸೆ ಸಿಗ್ತಾ ಇದೆ, ಇದು ನಮ್ಮ Republic Kannada ಇಂಪ್ಯಾಕ್ಟ್. ವ್ಯವಸ್ಥೆ ಮಾಡಿದ್ದಾರೆ, ರಿಕ್ಷಾ ಬಿಡ್ತಾ ಇಲ್ವಂತೆ ಇವನು.